ನಾನು ಸಿಂಪೋನಿ ಶಿವು ಅಂತ ನಮ್ಮ ಸಿಂಪೋನಿ ಸ್ವರ ಪ್ರತಿಷ್ಠಾನ ಸಂಸ್ಥೆಯಿಂದ ನಟ ಸಾರ್ವ ಡಾಕ್ಟರ್ ರಾಜ್ಕುಮಾರ್ ಹಾಗೂ ನಮ್ಮ ಪುನೀತ್ ರಾಜ್ಕುಮಾರ್ ಇವರಿಬ್ಬರ ಜನ್ಮದಿನದ ಅಂಗವಾಗಿ ರಾಜ ಪುನೀತೋತ್ಸವ ಅಂತಕ್ಕಂಥ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ರವೀಂದ್ರ ಕಲಾಕ್ಷೇತ್ರದಲ್ಲಿ ಇದೇ ಭಾನುವಾರ ಅಂದರೆ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಸಂಜೆ ಆರು ಗಂಟೆಗೆ ನಾವು ವೈಭವೋಪೇತವಾಗಿ ಆಚರಿಸ್ತಾ ಇದ್ದೀವಿ ಅವತ್ತಿನ ದಿನ ನಾಡಿನ ಹಲವಾರು ಕ್ಷೇತ್ರಗಳಲ್ಲಿ ದುಡ್ಡಂಥ ಗಣ್ಯ ವ್ಯಕ್ತಿಗಳಿಗೆ ನಾವು ಡಾಕ್ಟರ್ ರಾಜ್ ರತ್ನ ಹಾಗೂ ಡಾಕ್ಟರ್ ಪುನೀತ್ ರತ್ನ ಅಂತಕ್ಕಂಥ ಒಂದು ಪ್ರಶಸ್ತಿಗಳನ್ನ ಕೂಡ ನಾವು ನೀಡ್ತಾ ಇದ್ವಿ ಜೊತೆಗೆ ವಿಶೇಷವಾದ ಚಲನಚಿತ್ರ ಗಾಯಕ ಗಾಯಕಿಯರು ಬಂದು ಅವತ್ತು ಡಾಕ್ಟರ್ ರಾಜ್ ಹಾಗೂ ಪುನೀತ್ ಅವರ ಚಿತ್ರದ ಹಾಡುಗಳನ್ನು ಹಾಡ್ತಾರೆ ವಿಶೇಷ ನೃತ್ಯಗಳಿದೆ ಹಾಗೆ ಜೂನಿಯರ್ ರಾಜ್ಕುಮಾರ್ ಜೂನಿಯರ್ ಪುನೀತ್ ರಾಜ್ಕುಮಾರ್ ಅವರನ್ನು ಕೂಡ ಕರೆಸ್ತಾ ಇದ್ವಿ ಡಾಕ್ಟರ್ ರಾಜ್ ಅವರು ಭಿತ್ತಿ ಚಿತ್ರಗಳು ಅವರು ಎಷ್ಟು ವರ್ಷಗಳಿಂದ ಮಾಡಿಬಂದಂಥ ಚಲನಚಿತ್ರದ ಒಂದು ತುಣುಕುಗಳು ಪತ್ರಿಕಾ ತುಣುಕುಗಳು ಎಲ್ಲವನ್ನೂ ನಾವು ಏರ್ಪಡಿಸಿದ್ದೀವಿ ಆಮೇಲೆ ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಗಣ್ಯರಾಗಿರ್ತಕ್ಕಂಥ ಶ್ರೀ ರವಿಕಾಂತೇಗೌಡರು ಪೊಲೀಸ್ ಐ ಜಿ ಪಿ ಆಗಿರ್ತಕ್ಕಂಥವ್ರು ಹಾಗೆ ಎಸ್ ಎ ಚಿನ್ನೇಗೌಡರು ಅಲ್ಲದೆ ಚಲನಚಿತ್ರ ನಡ್ಡಿ ಭವ್ಯ ಅವರು ಅದರ ಜೊತೆಗೆ ನಮ್ಮ ಸಲಹೆಗಾರರಾಗಿರ್ತಕ್ಕಂಥ ಶ್ರೀ ಗುರುರಾಜ್ ಅವರು ಹಾಗೂ ಅವರು ಎಲ್ಲರೂ ಇದ್ದಾರೆ ಅವರೆಲ್ಲರೂ ಸಹಕಾರದ ಕಾರ್ಯಕ್ರಮ ನಡೀತಾ ಇದೆ ದಯವಿಟ್ಟು ಹೆಚ್ಚಿನ ಪ್ರಚಾರ ಕೊಡಿ ಹೆಚ್ಚು ಜನ ಬರವತ್ತೆ ಮಾಡಿ ಯು ನಾವು ಇದೇ ಥರದ ಅನೇಕ ಕಾರ್ಯಕ್ರಮ ಐವತ್ತು ವರ್ಷದಿಂದ ಮಾಡ್ತಾ ಇದ್ದೆ ಆದರೆ ಸಿಂಫೋನಿಶಿಯವರು ಅದನ್ನು ಒಂದು ದೊಡ್ಡ ರೀತಿಯಲ್ಲಿ ಮಾಡಬೇಕಂತ ಈ ಸಲ ಅಭಿಪ್ರಾಯ ನಿಲ್ವಾಗ ಖಂಡಿತ ನಾನು ಅವ್ರು ಹೇಳಿದೆ ನಾನು ಕೂಡ ಸಹಾಯ ಮಾಡ್ತೀನಿ ಇದಕ್ಕೆ ನಾನು ಸುಮಾರು ಜನ ಅಂದರೆ ಭಾರತದ ಶ್ರೇಷ್ಠ ಸಂಗೀತ ನಿರ್ದೇಶಕರನ್ನು ಕರೆಸಿ ದಕ್ಷಿಣ ಭಾರತದ ಸಂಗೀತ ನಿರ್ದೇಶಕರನ್ನು ಕರೆಸಿ ಅವ್ರಿಗೆಲ್ಲ ಒಂದು ಸನ್ಮಾನ ಮಾಡಿ ಅವ್ರದ್ದು ಹಾಡಿನ ಕಾರ್ಯಕ್ರಮ ಇತ್ತೀಚೆಗೆ ನಾನು ವಾಣಿಜ್ಯ ರಾಮ್ ಅವರು ಕೇಳಿಕೊಂಡಾಗ ಇಡೀ ಕರ್ನಾಟಕದಲ್ಲಿ ಯಾರೂ ವಾಣಿಜ್ಯನ ಒಂದು ಕಾರ್ಯಕ್ರಮ ಮಾಡಲಿಲ್ಲ ನಾನೇ ವಿಶೇಷ ಒಂದು ಪ್ರಯತ್ನವನ್ನು ಮಾಡಿ ಒಂದು ಯಶಸ್ವಿ ಕಾರ್ಯಕ್ರಮ ಮಾಡಿದೆ ಅದೇ ಥರ ಶಿವ ಅವರು ಪ್ರತಿ ವರ್ಷ ಒಂದು ವಿಶೇಷವಾದ ಕಾರ್ಯಕ್ರಮ ಮಾಡ್ತಾನೆ ಇರ್ತಾರೆ ಅದಕ್ಕಾಗಿ ಎಲ್ಲ ಮಾಧ್ಯಮದವರು ಈ ಕಾರ್ಯಕ್ರಮ ಕುನಿತೋತ್ಸವ ರಾಜ ಕುನಿತೋತ್ಸವ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ತಮ್ಮ ಸಹಕಾರ ಬೇಕು ನಮಸ್ಕಾರ ನೀವು ಒಂದು ಕಡೆ ನೀವು ನೋಡ್ತಾ ಇದ್ದೀರ ನನ್ನ ಎಡಗಡೆ ಬಲಗಡೆ ಕಾರ್ಯಕ್ರಮ ಹೊಡೋದಿದ್ದಾರೆ ನಾನು ಜೊತೆಯಲ್ಲಿ ಸಹಕಾರ ಕೊಡ್ತಾ ಇದ್ದೀನಿ ಅಷ್ಟೇ ಈ ಒಂದು ಉತ್ತಮವಾದಂಥ ಇಂಥ ಕಾರ್ಯಕ್ರಮಗಳು ನಡೀಬೇಕು ಯಾಕಂದರೆ ಇವತ್ತಿನ ಯುವ ಪೀಳಿಗೆ ಹಳೆ ಹಳುಗಳನ್ನು ಮರಿತಾ ಇದ್ದಾರೆ ಆ ದೃಷ್ಟಿಯಿಂದನೇ ನಾನು ಇವರಿಬ್ಬರು ರಿಕ್ವೆಸ್ಟ್ ಮಾಡಿದ್ದು ಬೆಂಗಳೂರು ನಾಗೇಶ್ ಅವರಿಗೆ ಮತ್ತು ಶೈಲಶ್ರೀ ಅವ್ರಿಗೆ ಯಾಕಂದರೆ ಶೈಲಶ್ರೀ ಅವರು ತುಂಬ ಕಷ್ಟದಲ್ಲಿದ್ದಾರೆ ಪಾಪ ಯಾರೂ ಅವರು ನೋಡ್ಕೊಳ್ಳೋದಿಲ್ಲ ಆದರೂ ಹೆಂಗೋ ಅವರು ಪಾಲ್ಯ ಟ್ಯೂಷನ್ ಮಾಡಿಕೊಂಡು ಭರತನಾಟ್ಯ ಹೇಳ್ಕೊಂಡು ಅಲ್ಲಿ ಟ್ಯೂಷನ್ ಮಾಡಿಕೊಂಡು ಇಲ್ಲ ಸೀರಿಯಲ್ ಮಾಡಿಕೊಂಡು ಇದ್ದಾರೆ ಅಂದರೆ ನಮ್ಮ ನಾವು ನಮ್ಮ ಕೈ ನಮ್ಮ ಕಡೆಯಿಂದ ಅಲ್ಲಿ ಇಲ್ಲಿ ಫಂಕ್ಷನ್ಗಳಲ್ಲಿ ಅವ್ರಿಗೆ ಆದಷ್ಟು ನಾನು ಹೇಳ್ತೀನಿ ಕ್ಯಾಶ್ ಕೊಡಿ ಹೋಗಬೇಕು ಏನೊಂದು ಐದು ಸಾವಿರ ಹತ್ತು ಸಾವಿರ ಇರೋನಾಗಿ ಇಪ್ಪತ್ತಾರು ವರ್ಷ ಅವ್ರಿಗಷ್ಟು ತುಂಬ ಕಷ್ಟ ಆಗಿದೆ ನಿಮ್ಮ ಹತ್ರ ರಿಕ್ವೆಸ್ಟ್ ಕೊಡ್ಬೋದು ಅವ್ರು ಇಬ್ಬರೋ ಅವತ್ತಲ್ಲಿ ಬರ್ತಾರೆ ಯಾವ ಅವ್ರಿಗೆ ಏನಾದರೂ ಸಹಾಯ ಮಾಡಿ ಅಂತ ನೀವು ನಿಮ್ಗೆ ನೀವೊಂದು ಇದನ್ನು ಮಾಡಿದ್ರೆ ಖಂಡಿತ ಅವ್ರಿಗೆ ಹೆಲ್ಪ್ ಆಗುತ್ತೆ ಅವ್ರಿಗೆ ಜೀವನಕ್ಕೆ ಒಂದು ಸ್ವಲ್ಪ ಸಹಕಾರ ಅಂತ ಇದನ್ನು ಹೇಳೋದಕ್ಕೆ ನಾನು ಬಯಸ್ತೀನಿ ಕಾರ್ಯಕ್ರಮಕ್ಕೆ ತಮ್ಮ ಉತ್ತೇಜನ ಸೇಮಿಸ್ತೀನಿ